ಸುಮ್ಮನೆ ನಡ್ಗಲ್ ನಂಗೆ ಜೀವ ನಡುಗುದು.
ಹ್ಞೂ, ನಡಗೋದು, ಕೈಯೆಲ್ಲ ಅದ್ರೋದಾ?
ಹ್ಞೂ, ಸುಮ್ಮನೆ ಜೀವ ನಡುಗುದು.
ಮೈಯೆಲ್ಲ ಅಡ್ಗೋದು, ಹ್ಞೂ ನಡ್ಗೋದು,
ಹ್ಞೂ, ಮೈಯೆಲ್ಲ ನಡುಗುದು. ಒಂಥರ ಬಂದಾಗ ಉರಿ ಬಂದಾಗ ತಲೆಗೆ ಉರಿ ಬಂದಂಗೆ ಬಂದ್ಬಿಡೋದು.
ಕಣ್ಣುರಿ, ತಲೆನೋವು, ತಲೆ ಉರಿ, ಬೆನ್ನು, ಕತ್ತು ಇದೆಲ್ಲ ನೋವಿತ್ತು.
ಈಗ ಮನೆ ಕಣ್ಣಿಗೆ ನಿದ್ದಿಲ್ಲ.
ಕಂಪ್ಲೀಟು ಸೊಂಟ, ಕಾಲು ಎಲ್ಲ ನೋವಿತ್ತು, ಎಲ್ಲ ತೆಗೆದಿದ್ದೀನಿ.
ಬೆನ್ನುರಿ, ಬೆನ್ನು.
ಇವ್ರಿಗೆ ಕಾಲುಗಳು ಬೆಂಡಾಗಿಬಿಟ್ಟಿದೆ.
ಎಲ್ಲ ಬೆಂಡಾಗ್ಬಿಟ್ಟದೆ.
ಕಾಲುಗಳು ಅರ್ಧಡಿ ಹೋಗ್ತವ, ಏನೋ ದೂರ್ತವ ಕಾಲು ಹಿಂಗೆ ನೆಟ್ಗೆ ಇಟ್ಕೊಂಡ್ರೆ ನೋಡಿ
ಸ್ಟ್ರೈಟ್ ಇಲ್ಲ.
ಹೆಂಗೆ ನೆಟ್ಟಗೆ ಮಡಗೋಕ್ಕಾಗೋದಿಲ್ಲ, ಕೂತ್ಕೋಕ್ಕಾಗೋದಿಲ್ಲ.
ಅಷ್ಟೇ ಅಷ್ಟೇ ಬರೋದು. ಆಮೇಲೆ ಇಲ್ಲಿ ನೋಡಿ ಇದೆಲ್ಲ ಕಂಪ್ಲೀಟ್ ಜಾಗ ಆಯಿತು, ಕಾಲುಗಳು ಬೆಂಡಾಗಿಬಿಟ್ಟಿದೆ. ಇವಾಗ ನೋವುಗಳೇನೆಲ್ಲ ಐತೆ ನಿಂಗೆ? ಸೊಂಟ ನೋವು, ತಲೆನೋವು, ಕಣ್ಣು ನೋವು ಎಲ್ಲ ಕಮ್ಮಿ ಆಗಿದೆಯಾ?
ಏನೂ ಇಲ್ಲ, ಇಲ್ಲ ಸರ್, ಕಮ್ಮಿ ಆಯಿತು, ಕಮ್ಮಿ ಆಯಿತು.
ಹ್ಞೂ ಆಯಿತು.
ನಮ್ಮ ತಾಯಿನೂ ಕೂಡ, ನಮ್ಮ ತಾಯಿ ಕರ್ಕೊಬಂದಾಗ ಬಾಯಿ ಬಡ್ಕತ್ತಿರೋ ಲಬ ಲಬ ಅಂತ.
ಯಾಕೆ
ಅವ್ರಿಗೆ ಇಲ್ಲಿಂದ ಸೊಂಟದಿಂದ ಕೆಳಗಡೆ ಗಂಟ ಫುಲ್ಲು ನೋವುಗಳು.
ನೋವಾ?
ಅಲ್ಲಿ ಕರ್ಕೊಬಂದ್ಮೇಲೆ ಇಲ್ಲಿಂದ ತೆಗೆದು ನಾರ್ಮಲಾಗಿ ಅವರು ಇಲ್ಲಿಂದ ವಾಪಸ್ ಹೋದರು.
ಅಮ್ಮ ನೋಡು, ತಲೆನೋವು ಹೋಯ್ತಾನೆ,
ಇನ್ನೂ ಎಫೆಕ್ಟು
ಹ್ಞೂ
ತಲೆನೋವು ಹೋಯ್ತಾನೆ ನೋಡು.
ನೋಡಮ್ಮ, ನೋಡಿ ಹೇಳಮ್ಮ, ನಿನ್ನ ಕಣ್ಣು ಪಣ್ಣು ಅದೆಲ್ಲ ನೋಡಿ.
ಅಮ್ಮ ಕಣ್ಣಿಂದ ಆಮೇಲೆ ತೆಗಿತೀನಿ, ತಲೆನೋವು ಹೋಯ್ತಾನೆ ನೋಡಮ್ಮ.
ಸ್ವಲ್ಪ ಕಮ್ಮಿ ಆಯ್ತು ಸರ್, ಕಮ್ಮಿ ಆಯಿತು.
ಇನ್ನೂ ಆಯ್ತಾ?
ಆದರೂ ದಿಮ್ಮನೆ ಒಂಥರ ಇದ್ರಂಗೆ ಹಂಗೆ ಹಿಡ್ಕತ್ತದ.
ಜುಮ್ ಅಂತದ.
ಸಾಕು ಬಿಡಿ ಸರ್.
ಇರಮ್ಮ ಇರಮ್ಮ, ನೋಡು ಚೆನ್ನಾಗಿ ಕಾಣಿಸ್ತದ ನೋಡು,
ಕಾಣಿಸ್ತದೆ ಸರ್,
ಚೆನ್ನಾಗಿ ಕಾಣಿಸ್ತದ? ತಣ್ಣಗಾಯ್ತಾ ಕಣ್ಣುಗಳು?
ಸಟು ಪರವಾಗಿಲ್ಲ.
ಪರವಾಗಿಲ್ಲ ಬೇಡ, ತಣ್ಣಗಾಯ್ತೋ ಇಲ್ಲ ಅಷ್ಟು ಹೇಳು.
ಆಯಿತು ಸರ್, ಆಯಿತು ಸರ್, ಐತೆ ಸರ್.
ನೋಡಿ, ಕಂಪ್ಲೀಟ್ ಎಲ್ಲ ಸರಿ ಮಾಡಿ.
ಕ್ಲೀನಾಗಿ ಇದ್ದರೆ ಹೇಳ್ಬೇಕು, ಇಲ್ಲ ಅಂದರೆ ನಾನು ಇನ್ನೂ ನೋವೈತೆ ಅಂತ ಹೇಳ್ಬೇಕು.
ಇಲ್ಲ,
ಹೇಳಮ್ಮ, ಇನ್ನೂ
ಅರ್ಥ ಆಯ್ತಾ?
ನೋವಿಲ್ಲ, ನೋವಿಲ್ಲ.
ನೋವಿದ್ರೆ ಎಲ್ಲಿ ನೋವೈತಿ ಹೇಳು.
ಇದೇ
ನೋವಿಲ್ಲ ಬಿಡಿ ಬಿಡಿ, ಅದು ತೆಗಿತೀನಿ ಬಿಡಿ.
ಅದೇ
ಪರವಾಗಿಲ್ಲ ಅನ್ಬಾರ್ದು, ಹೋಯ್ತು ಅನ್ಬೇಕು. ಹೋಯ್ತು ಅಂದರೆ ಹೋಗ್ತದೆ, ಇಲ್ಲ ಅಂದರೆ ಐತೆ ಅಂತ ಹೇಳ್ಬೇಕು.
ಹೋಯ್ತು. ಅಯ್ಯೋ ಅವ್ವ,
ಅಲ್ಲನಪ್ಪ?
ಅಯ್ಯಪ್ಪ,
ನೋಡು, ಕತ್ತಾಡ್ಸು ಕತ್ತಾಡ್ಸು ಈ ಕಡೆ ಆ ಕಡೆ.
ಎಡಬಲ್ ಕಾಣಿಸೋದು.
ನೋವಿದ್ಯಾ? ಇದ್ರೆ ಹೇಳು.
ಇಲ್ಲ ಸರ್.
ಇಲ್ಲ, ಕೈಗ್ಲೆತ್ತು, ಕೈಗಳ ಮೇಲೆ ಎತ್ತು.
ಎರಡು ಕೈ ಎತ್ತಿ, ಎರಡು ಕೈ ಎತ್ತು,
ಅಮ್ಮ ಕಾಲು ಯಾಕೆ ತಿರುಗ್ತಿದ್ದೀಯ ನೀನು? ಕೈಗಳ ಮೇಲ್ಕೆ ಎತ್ತಮ್ಮ ಅಂದರೆ ಏನೋ ಇತ್ ಕಡೆ ತಿರುಗ್ತಾವಳೆ.
ಹಂಗೆ ಎರಡು ಕೈ,
ಹಂಗೆ ಎತ್ತಮ್ಮ ಮೇಲ್ಕೆ ಹಂಗೆ.
ಹಂಗೆ
ನೋಡಮ್ಮ, ಎತ್ತಿ ಬಗ್ಸಿ ಎತ್ತಮ್ಮ ಇನ್ನೊಂದು ಸರಿ ಎತ್ತ ಬಗ ನೋಡು, ನೋವೈದಲ್ಲ.
ಇಲ್ಲ ಸರ್, ಕಮ್ಮಿ ಆಯಿತು.
ಇದ್ರೆ
ಅಯ್ಯೋ
ಇರೋ, ಇನ್ನೂ ಒಂದು ಸರಿ ತೆಗೆದುಬಿಡೋಣ, ಕಮ್ಮಿ ಆದ್ರೆ ಆಗಲಿ. ಇರೋ ಒಂದು ನಿಮಿಷ.
ಅಯ್ಯೋ ಅಯ್ಯಪ್ಪ,
ಈಜಿಗೆ ಇರ್ಬೇಕು ನೀವು, ವಯಸ್ಸಾಗಿರೋರು ಹೆಂಗಿರ್ಬೇಕು ಹಂಗೆ ಮಾಡ್ಕೊಡ್ತೀನಿ, ಏನು ತಿಳ್ಕೊಬೇಡಿ.
ಅಯ್ಯೋ
ಹಾಂ, ಇವಾಗ ನೋಡು ಕೈಗಳು ಇನ್ನೊಂದು ಸರಿ ಎತ್ತು ಎತ್ತು ಕೈಗಳ ಮೇಲೆ. ಹಾಂ, ನೋಡಿದ್ಯಾ ಹೆಂಗೆ ಆಗಿದ್ಲ? ಎದ್ದು ನಿಂತ್ಕ.
ನೋಡಿ ಈಗ ನಡು ನೋಡ್ಕೊಂಡ ನೋಡಿ ನಡು.
ನೋವಿದ್ಯಾ?
ಇಲ್ಲ ಇಲ್ಲ ಸರ್, ಕಮ್ಮಿ ಆಯಿತು.
ನೋಡು, ನೋವಿದ್ಯಾ? ಕಮ್ಮಿ ಆಯಿತು.
ಅದೇ ಅಂದ್ರೆ ಅದೇ, ಇಲ್ಲ ಇಲ್ಲ ಅನ್ಬೇಕು ಅವ್ರ ಯಜಮಾನ್.
ಹಾಂ,
ಕೂತ್ಕನೆ.
ಇರು ಇರು ಕುಂತ್ಕಡೆಯಾ. ಈ ಕಾಲೊಂದು ಎಲ್ಲಿಕ್ಕು ಇದನ್ನು ತೋರ್ಸಂಗಿದ್ರೆ ಇದು ತೋರಿಸಿ. ಅರಿಶಿನ ಕರ್ಪೂರ ಬೇವಿನ ಸೊಪ್ಪು ಹಾಕಿ ಮಿಕ್ಸಿಗೆ ಹಾಕ್ಬಿಟ್ಟು ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಕಾಯಿಸ್ಬಿಟ್ಟು ಹಾಕಿ ನೋಡಿ.
ಹಾಂ,
ಇದು ಇವೇ ತೊಂದರೆ ಕೊಡ್ತಾ ಇರೋದು.
ಅರ್ಶಿನ ಅರ್ಶಿನ ಕರ್ಪೂರ ಅರ್ಶಿನ ಕರ್ಪೂರ
ಬೇವಿನ ಸೊಪ್ಪು ಮಿಕ್ಸಿಗೆ ಹಾಕ್ಬಿಡ್ಬೇಕು, ಕೊಬ್ಬರಿ ಎಣ್ಣೆಯಲ್ಲಿ ಕಾಯಿಸ್ಬಿಟ್ಟು ಇದಕ್ಕೆ ಬಿಸಿ ಬಿಸಿ ಹಾಕ್ಬೇಕು.
ಹ್ಞೂ
ನೋಡಿ ನರಗ್ಲಿಕ್ಕೆ ನೋಡಿ ಏನು ಗತಿ ಆಗಿದೆ.
ಮಿಕ್ಸಿಲಿ ಹಾಸ್ಬಿಟ್ಟು ಇದೆಲ್ಲ ಹಾಕ್ಬಿಡೋದಾ?
ಹಾಂ
ಬಿಸಿಲಿ ಕೊಬ್ಬರಿ ಎಣ್ಣೆ ಕಾಯಿಸ್ಬಿಟ್ಟು.
ಹ್ಞೂ ಹಾಕ್ಬಿಟ್ಟು ಹಾಕ್ಬೇಕು ಅಷ್ಟೇ. ಬಿಟ್ಟರೆ ಇವು ಮೊಣಕಾಲುಗಳು ಬೆಂಡು ಬಂದುಬಿಟ್ಟವು. ಇವು ಶಾನ ಬೆಂಡಿದೆ ನೋಡು ಅಷ್ಟೇ, ಇನ್ನೆಲ್ಲ ಸರತ್ತದ.
ಸರಿ ಸರ್.
ನೀ ಯಮ್ಮನ್ಕ ಒಂದು ಗ್ರಹ ಇತ್ತು ಸರ್.
ಹ್ಞೂ
ಗ್ರಹ ಅಂದರೆ ಪೂರ್ತಿ ಮೈ ಕೈ ಎಲ್ಲ ಪೂರ್ತಿ ನೋಯಿತ್ತು, ಜಾಗನೇ ಇರಲ್ಲ ಎಲ್ಲಿನೂ, ಅದೆಲ್ಲ ನೋವಿತ್ತು.
ಹ್ಞೂ ಹ್ಞೂ ಹ್ಞೂ
ತಲೆನೋವು, ಕಣ್ಣು ನೋವು. ಅಮ್ಮ ಇವಾಗ ನೋವುಗಳು ಹೋಗಿದೆಯಾ ಇಲ್ಲ ನಿನ್ಕ?
ಬಡ್ಕವನೆ. ಇವು ನೋವು ಪರವಾಗಿಲ್ಲ ಸರ್,
ಹೋಗಿದೆ ಇಲ್ಲಮ್ಮ ಅಷ್ಟು ಹೇಳಮ್ಮ.
ಹೋಗದೆ
ಹ್ಞೂ, ಹಂಗಂತ ಹೇಳೋದು ಬಿಟ್ಟು ಪರವಾಗಿಲ್ಲ ತಿರ್ಗಾ ಅದನ್ನ ಹೇಳ್ತಾ ಇದೆಯಲ್ಲ.
ನೋವೆಲ್ಲ ಹೋಯ್ತು. ನನ್ಗೆ ಬಂದಾಗ ನೋವುಗಳಿತ್ತು, ಇಲ್ಲಿ ಬಂದ್ಮೇಲೆ ಎಲ್ಲ ಹೋಯ್ತು. ಅಷ್ಟಕ್ಕೆ ಎರಡೇ ಮಾತ್ರ ಹೇಳ್ಬೇಕು.
ಹೋಯ್ತು.
ಏನೆಲ್ಲ ನೋವಿತ್ತು?
ನಿನ್ನ ತಲೆನೋವು,
ಕೈ, ಮೊಣಕಾಲು ಎಲ್ಲ ಇತ್ತು.
ಎಲ್ಲ ಎಲ್ಲ ಮಂಡಿ ನೋವು ಮಾತ್ರ ಇದು ವಾರ ಬಂದ್ಬಿಟ್ಟದೆ ಇದು
ಕಣ್ಣು ನೋವು, ಭುಜ ನೋವು, ಕತ್ತು ನೋವು ಎಲ್ಲ ಇತ್ತು, ಸೊಂಟ ನೋವು ಎಲ್ಲ ಇತ್ತು.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ಕಾಲುಗಳು ಬೆಂಡಾಗಿಬಿಟ್ಟಿದೆ.
ಎಲ್ಲ ಬೆಂಡಾಗ್ಬಿಟ್ಟದೆ.
ಹ್ಞೂ
ಕಾಲುಗಳು ಅರ್ಧಡಿ ಹೋಗ್ತವ, ಏನೋ ದೂರ್ತವ ಕಾಲು ಹಿಂಗೆ ನೆಟ್ಗೆ ಇಟ್ಕೊಂಡ್ರೆ ನೋಡಿ
ಸ್ಟ್ರೈಟ್ ಇಲ್ಲ.
ಏನು ನೆಟ್ಟಗೆ ಮಾಡೋಕ್ಕಾಗೋದಿಲ್ಲ,
ಅಷ್ಟೇ ಅಷ್ಟೇ ಬರೋದು. ಆಮೇಲೆ ಇಲ್ಲಿ ನೋಡಿ ಇದೆಲ್ಲ ಕಂಪ್ಲೀಟ್ ಜಾಗ ಐತೆ,
ಹ್ಞೂ ಹ್ಞೂ
ಕೂತ್ಕೋಕ್ಕಾಗೋದಿಲ್ಲ.
ಕಾಲುಗಳು ಬೆಂಡಾಗಿಬಿಟ್ಟಿದೆ.
ಏನಿದ್ರು ಮನ್ಗ್ದಂಗೆ.
ಹ್ಞೂ
ಇವಾಗ ನೋವುಗಳೆಲ್ಲ ಐತೆ ನಿಂಗೆ? ಸೊಂಟ ನೋವು, ತಲೆನೋವು, ಕಣ್ಣು ನೋವು ಎಲ್ಲ ಕಮ್ಮಿ ಆಗಿದೆಯಾ?
ಏನೂ ಇಲ್ಲ ಇಲ್ಲ ಸರ್, ಕಮ್ಮಿ ಆಯಿತು, ಕಮ್ಮಿ ಆಯಿತು.
ಹ್ಞೂ, ಆಯಿತು, ಒಳ್ಳೇದಾಗಲಿ ನಿಂಗೆ, ಗೊತ್ತಾಯ್ತಾ?
ಹ್ಞೂ
ಎಲ್ಲ ನೋವು ಹೋಗಿದೆ. ತಡೆ ಹೊಡ್ಕೊಡ್ತೀನಿ ಇನ್ನೊಂದು, ಎಲ್ಲ ಕ್ಲೀನ್ ಆಗ್ತದೆ. ಇವ್ರಿಗೆ ಒಂದು ಗ್ರಹ ಇತ್ತು, ಇವ್ರಿಗೆ ಮೈಯೆಲ್ಲ ಪೂರ್ತಿ ಎಲ್ಲ ನೋವಿತ್ತು ಬಿಡಿ, ಮೈಯಾಗ ಎಲ್ಲಿ ಜಾಗನೇ ಇರಲಿಲ್ಲ, ಅಷ್ಟು ನೋವಿತ್ತು.
ಹ್ಞೂ
ಎದೆ ನೋವು ತವನಿಂದ ಹಿಡಿದು ಎಲ್ಲ ಕಣ್ಣು ನೋವು, ತಲೆನೋವು, ಭುಜ ನೋವು, ಕತ್ತು ನೋವು, ಸೊಂಟ ನೋವು,
ಎದೆ ನೋವು ಅಂದರೆ ನೋವು ನೋಯ್ತಿರ್ಲಿಲ್ಲ, ಒಂಥರ ಇದಂದಂಗೆ ಇಷ್ಟು ಅಗಲಕ್ಕೂ ಒಂದೊಂದು ಟೈಮು ಒಂದೊಂದು ಟೈಮು ಹಂಗಾಯ್ತಿತ್ತು, ಒಂದೊಂದು ಸ ಒಂದೊಂದು ಟೈಮ್ ಹಂಗಾಯ್ತಿತ್ತು.
ಹ್ಞೂ ಹ್ಞೂ ಫುಲ್ ಎದೆಲ್ಲ ನೋವು ಬರೋದಾ? ಹ್ಞೂ ಹ್ಞೂ
ನನಗೆ ಇದು ಹಿಂಗೆ ಎದೆ ಚಿಗುರುತ್ತಾವು ಹಿಂಗೆ ನೋಯ್ತದೆ ಮಾಡ್ತದೆ ಅಂತ ಎಲ್ಲ ಹೇಳ್ಕೊತಿದ್ದೆ.
ಇವಾಗೆಲ್ಲ ಸರಿಯಾಗಿದೆ. ಕಾಲು ಒಂದು ಮಾತ್ರ ಸ್ವಲ್ಪ ಬೆಂಡಾಗಲ್ಲ.
ಹ್ಞೂ
ತಮಯ ಈಗ ಬಿಟ್ಬಿಟ್ಟು ಸುಮ್ಗಾದೆ.
ಎಲ್ಲೆಲ್ಲಿ ಆಸ್ಪತ್ರೆಗೆ ಹೋಗಿದ್ರಾ?
ಈಗ ಅಯ್ಯೋ ಆಸ್ಪತ್ರೆ ಏನು ಎಲ್ಲ ಆಗದೆ.
ಹ್ಞೂ
ಮೈಸೂರಿಗೆ ಹೋಗಿದ್ದೆ ದೇಶಸ್ಗೆ, ಕೆಲವೊಮ್ಮೆ ಹಾಸ್ಪಿಟ್ಲ್ ಆಯಿತು.
ಹ್ಞೂ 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 ಹ್ಞೂ
ಇಲ್ಲಿ ಮಳವಳ್ಳಿಲಿ, ಅಲ್ಲಿ ಅದು ಇನ್ನೊಬ್ಬರು ಮಳವಳ್ಳಿಲಿರುವ ಆಸ್ಪತ್ರೆ, ಗೌರ್ಮೆಂಟ್ ಆಸ್ಪತ್ರೆ ಎಲ್ಲ ಆಯಿತು ಸರ್.
ಹ್ಞೂ. ಎಷ್ಟು ಮಾತ್ರೆ ತಿಂತೀರಾ ದಿನಕ್ಕೆ?
ಇಲ್ಲ, ಈಗಿಲ್ಲ.
ಒಂದು ಸೈಡ್ ಹಿಂಗೆ ಮಲ್ಕೊಳ್ಳೋಕ್ಕಾಗಲ್ಲ ಅವರು, ಈ ಥರ ಎಲ್ಲ ಆಗುತ್ತೆ.
ಹ್ಞೂ ಹ್ಞೂ.
ಅದನ್ನೀಗ
ಇವಾಗ
ಅದೇನೋ ಯಾರು ಬ ಜನ ಬಂದಂಗೆ ಬರೋದು ಹೋಗೋದು, ಕಣ್ಣಿಗೆ ಮುಚ್ಕೊಂಡು ಚೆಂದಾಗಿದ್ರು.
ನಿದ್ದೆ ಬರೋದಾ?
ಈಗ ಕಣ್ಣು ಬಿಟ್ರೆ ಯಾರೂ ಇಲ್ಲ, ಏನೂ ಇಲ್ಲ.
ಹೌದು, ಅದು ಅದು ಬರ್ತದೆ.
ನಿದ್ದೆ ಬರ್ತಾ ಇತ್ತ ರಾತ್ರಿ ಹೊತ್ತು?
ಎಲ್ಲಿ ಬರ್ತದೆ
ಏ ಬಂದು ದಿವ್ಸ ಬರ್ತದೆ, ಬರದೇ ಇದ್ದಾಗಿಲ್ಲ.
ಎದ್ದೆ ಎಚ್ಚರಿಕೆ ಇರೋದು.
ಅದು ಬಂದು ಎಬ್ಬರಿಸ್ತದೆ ಸರ್.
ಎಚ್ಚರ ಅದು ಅಂದೆ ಆಗ.
ಯಾರೋ ಬಂದಂಗೆ ಬರ್ತಾರೆ, ಇವ್ರಿಗೆ ಕಾಣಿಸ್ತದೆ.
ಹ್ಞೂ.
ಅದು ಗ್ರಹ ಅಂದರೆ ಅದೇ ಬರ್ತದೆ.
ಏನಂದ್ರು ಕಾಣಿಸೋದಾ ಯಾರನ್ನ ಓಡಾಡ್ದಂಗೆ ನಿಮಗೆ?
ಹ್ಞೂ, ಚೆಂದಾಗೆ ಕಾಣ್ ಕಾಣ್ತಾರೆ ಹೆಂಗ್ಸ್ರು ಗಂಡಸ್ರು ಎಲ್ಲ.
ಅಲ್ಲ ಅಲ್ಲ.
ಕಂಡ ದಿನ ಕಾಣ್ದೇ ಇದ್ದ ದಿನ ಏನೂ ಇಲ್ಲ,
ಹಾಂ.
ಹಂಗಾಯ್ತದೆ. ಆಮ್ಯಾಕೆ ಬಂದ್ರೆ ಬತ್ತು ನಿದ್ದೆ, ಬರದೇ ಇದ್ರೆ ಇರ್ಲಿಕ್ಕೆ ಇಲ್ಲ. ಒಳ್ಳಾಟ ಇದು ರೀಸೆಸ್ ಮಾಡೋಕೆ ಈಚೆಗೆ ಎದ್ದು ಬರೋದು ಮಾಡೋದು ಹಿಂಗಾಯ್ತು.
ಹ್ಞೂ, ರಾತ್ರೆಲ್ಲ ಜಾಗರಣೆ ಎದ್ದಿರ್ಬೇಕು ನೀವು.
ಹ್ಞೂ, ನಿದ್ದಿಲ್ಲ.
ನಿನ್ಗೆ ಏನನ್ನು ನೋವಿತ್ತು ಇಲ್ಲಿ ಬಂದಾಗ?
ಅಯ್ಯೋ, ಶರೀರವೇ ನೋವಿತ್ತು.
ಶರೀರ ಎಲ್ಲ ನೋವಿತ್ತು.
ಬಿದ್ಕ ರಕ್ತಕ ಉದ್ಕ ಉದ್ಕ ಬಂದು ಸರ್ ಅಲ್ಲಿಂದ.
ಹ್ಞೂ, ಇವಾಗ ಎಲ್ಲ ಚೆನ್ನಾಗದ್ಯಾ?
ಸ್ವಲ್ಪ ಚೆನ್ನಾಗದೆ ಒಂದು ಸ್ವಲ್ಪ, ಮತ್ತು ಏದ್ಲು ಒಂದು ಸ್ವಲ್ಪ ಏದ್ಲು.
ಅದಕ್ಕೆ ನಾನು ಹೇಳಿದ್ದೀನಿ ಮೊದಲು, ಅದು ತಗೊಳ್ಳಿ, ಎಲ್ಲ ಸರತ್ತದ ನೋಡುವಾಗ.
ಹಾಂ ಹಾಂ ಹ್ಞೂ ಸರ್,
ಉಸಿರಾಡುವಾಗ
ಉಸಿರಾಡ್ಬೋದು.
ಉಸಿರಾಡ್ಬೋದಾ?
ಹ್ಞೂ,
ಆಡ್ತಾ ಇರಲಿಲ್ಲ ಮೊದಲು, ಉಗುಡ್ತಾ ಇದ್ಲು ಇಲ್ಲಿ ಬರ್ತಾನೆ, ಹ್ಞೂ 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 ಅಂತ ಉಗುಡ್ತಾ ಇದ್ಲು. ಇವಾಗೆಲ್ಲ ಸರಿಯಾಗಿದೆ. ಇವಾಗ ನೋವುಗಳೆಲ್ಲ ನಜ
ನೋವುಗಳು ಏನು ನೋಯ್ತಾ ಇಲ್ಲ ಸರ್, ಹ್ಞೂ, ಆರಾಮಾಯಿತು.
ನಿಮ್ಗೆಲ್ಲ ಆರಾಮಾಯ್ತಾ? ಹ್ಞೂ, ಇಲ್ಲಿಗೆ ಬಂದಮೇಲೆ ಇವ್ರಿಗೂ ಒಂದು ಗ್ರಹ ಇತ್ತು.
ಹ್ಞೂ,
ಇವ್ರ ಮೈ ಮೇಲೆ ಬಂದು ಬೀಳ್ತಾಯಿತ್ತು, ಉಸಿರು ಹಿಡ್ಕೊಳೋದು, ರಾತ್ರಿ ಹೊತ್ತು ಗಾಬರಿ ಆಗೋದು ಎಲ್ಲ ಆಗ್ತಾಯಿತ್ತು.
ಕಣ್ಣಿಗೆ ನಿದ್ದಿಲ್ಲ, ಇದು ಒಂಥರ ಉರಿ ಬಂದಂಗೆ, ತಲೆ ಉರಿ ಬಂದಂಗೆ, ಸುಮ್ಮನೆ ನಡ್ಗಲ್ನಂಗೆ ಜೀವ ನಡುಗುದು.
ಹ್ಞೂ ಹ್ಞೂ. ನಡಗೋದು, ಕೈಯೆಲ್ಲ ಅದ್ರೋದಾ?
ಹ್ಞೂ, ಸುಮ್ಮನೆ ಜೀವ ನಡುಗುದು.
ಮೈಯೆಲ್ಲ ಅಡ್ಗೋದು, ಹ್ಞೂ ನಡ್ಗೋದು,
ಹ್ಞೂ, ಮೈಯೆಲ್ಲ ನಡುಗುದು. ಒಂಥರ ಬಂದಾಗ ಉರಿ ಬಂದಾಗ ತಲೆಗೆ ಉರಿ ಬಂದಂಗೆ ಬಂದ್ಬಿಡೋದು.
ಕಣ್ಣುರಿ, ತಲೆನೋವು, ತಲೆ ಉರಿ, ಬೆನ್ನು, ಕತ್ತು ಇದೆಲ್ಲ ನೋವಿತ್ತು.
ಆಮೇಲೆ ಕಣ್ಣಿಗೆ ನಿದ್ದಿಲ್ಲ.
ಕಂಪ್ಲೀಟು ಸೊಂಟ, ಕಾಲು ಎಲ್ಲ ನೋವಿತ್ತು, ಎಲ್ಲ ತೆಗೆದಿದ್ದೀನಿ.
ಬೆನ್ನುರಿ, ಬೆನ್ನು
ಆರಾಮಿದೆಯಪ್ಪ ಇವಾಗ? ಆರಾಮದೆಮ್ಮ?
ಆರಾಮಾಗದೆ. ನಿನ್ನ ಹೊತ್ತು ಸಂಜೆ ಏನು ಕೊಂಡಾಡ್ತೀನಿ ಸರ್ ಅಲ್ಲಿ ಮನೇಲೇ ಮನೇಲೇ nagarajappa ನನ್ನ ಕಷ್ಟ ತಕಪ್ಪ, nagarajappa ನನ್ನ ಕಷ್ಟ ತಕೋ ಅಂತ ಓಸಿ ಇದು ಮಾಡಿದ್ರು.
ಹಾಂ
ಹಗಲು ರಾತ್ರಿ ಎಲ್ಲ ನಿನ್ನ ಇದರಲ್ಲಿ ಅವನು.
ಹಾಂ, ಇವಾಗ ಇಲ್ಲಿ ಈಚೆ ನಿದ್ದೆ ಬರ್ತದ?
ಹ್ಞೂ, ಬರಲಿ ಸ್ವಾಮಿ.
ನಿದ್ದೆ ಹೋಗು, ಅರ್ಥ ಆಯ್ತಾ?
ನಿದ್ದೆ ಬಂದು ನಾನು ರೋಗ ಕಳುದು ಏನೋ ಕಣ್ ಮಗ, ನನಗೆ ನಿದ್ದೆ ಬರ್ತಾಯಿಲ್ಲ.
ನಿದ್ದೆ ಬರ್ತದೇನ ಅದು ಹೋಯ್ತದು.
ಹ್ಞೂ ಹ್ಞೂ ಹ್ಞೂ, ಹೊಡಿಯಪ್ಪ.
ಇವಾಗ ತಡೆ ಹೊಡಿತೀನಿ ಇನ್ನೂ ಒಂದು, ಗೊತ್ತಾಯ್ತಾ?
ಹ್ಞೂ
ಓದ್ತದೆ, ನೀನೇನು ಭಯ ಬೀಳ್ಬೇಡಿನ, ಆರಾಮ್ಗ ನಿನ್ಕೆಲ್ಲ ನೋವುಗಳು ಹೋಗ್ತವೆ ಎಲ್ಲ. ಇನ್ನು ಹೋಗಿದೆ ಇವಾಗ ನೋವುಗಳೆಲ್ಲನೂ, ಗೊತ್ತಾಯ್ತಾ?
ಹ್ಞೂ,
ನೀನೇನು ಭಯ ಬೀಳ್ಬೇಡ, ಮೊದಲು ಆಗ್ತದಂತ ದಿಗಿಲು ಬೀಳ್ಬೇಡ, ಗೊತ್ತಾಯ್ತಾ?
ಆಯಿತು. ಹ್ಞೂ ಹ್ಞೂ ಹಾಂ.
Swadesh Media ನೋಡೇನೆ nagarajappa ಅವ್ರ ಹತ್ರ ಹುಡ್ಕೊ ಬಂದೆ. ಸ್ಟಾರ್ಟಿಂಗು ನನಗೆ ಪ್ರಾಬ್ಲಮ್ ಇತ್ತು.
ಹ್ಞೂ
ನನಗೆ ಸುಮಾರು ತುಂಬ ವರ್ಷದಿಂದ ಆರೋಗ್ಯದಲ್ಲಿ ತುಂಬ ಸಮಸ್ಯೆಗಳು ಅನುಭವಿಸ್ತಿದ್ದೆ.
ಹ್ಞೂ
ಇಲ್ಲಿಗೆ ಬಂದಮೇಲೆ ಇವ್ರಿಗೆ ಫಸ್ಟ್ ಕೈಗೊಂಡದಲ್ಲೇ ನನಗೆ ರಿಕವರ್ ಆದೆ.
ಹ್ಞೂ
ರಿಕವರ್ ಸಲಿದಲ್ಲೆಲ್ಲ ಕಂಪ್ಲೀಟ್ ಬಾಡಿ ಬಾಡಿ ನೋವಿತ್ತು ನನಗೆ.
ಹ್ಞೂ.
ಇವ್ರ ಹತ್ರ ಬಂದಮೇಲೆ ಕಂಪ್ಲೀಟ್ ನನಗೆ ಆರೋಗ್ಯ ಚೆನ್ನಾಗಿ ಚೇತರಿಕೆ ಆದೆ.
ಹ್ಞೂ
ಅದಾದ ನಂತರ ನಮ್ಮ ತಾಯಿ ಕರ್ಕೊಂಬಂದೆ.
ಹ್ಞೂ
ನಮ್ಮ ತಾಯಿಲೂ ನಮ್ಮ ತಾಯಿಗೂ ತುಂಬ ಆರೋಗ್ಯ ಸಮಸ್ಯೆ ತುಂಬ ಇತ್ತು ಯಥೇಚ್ಛವಾಗಿ.
ಹ್ಞೂ ಹ್ಞೂ ಹ್ಞೂ
ಅವರು ಹುಷಾರು ಸಮಸ್ಯೆ ಅವೆಲ್ಲ ಅವರು ತುಂಬ ಭಾಳ ಕಷ್ಟ ಅವರು ಅನುಭವಿಸ್ತಿದ್ರು ಸುಮಾರು ವರ್ಷದಿಂದ ಅವರು ಹಂಗೇ.
ಹ್ಞೂ
ಅವ್ರು ಕರ್ಕೊಂಬಂದಿವ್ರ ಕೈಗುಣದಿಂದ ಅವರು ರಿಕವರ್ ಆದರು, ಈಗ ಅವರು ಚೆನ್ನಾಗಿದ್ದಾರೆ.
ಸೂಪರ್. ಹ್ಞೂ
ಮತ್ತು ಇನ್ನೊಬ್ಬರು ನಮ್ಮ ಅಜ್ಜಿ ನಿಂಗಮ್ಮ ಅಂತೇಳಿ, ಅವ್ರು ನಮ್ಮ ತಂದೆ ತಾಯಿ.
ಹ್ಞೂ ಹ್ಞೂ
ಇನ್ನೊಬ್ಬರು ಬಸಮ್ಮ ಅಂತೇಳಿ, ಅವ್ರು ನಮ್ಮ ತಾಯಿ ತಾಯಿ.
ಓಕೆ.
ಇಬ್ಬರೂ ಹೆಚ್ಚು ಕಡಿಮೆ ಒಂದು ಹತ್ತು ವರ್ಷ ಹತ್ತು ವರ್ಷದಿಂದನೂ ಆರೋಗ್ಯ ಸಮಸ್ಯೆನೇ ಅನುಭವಿಸ್ತಾನೆ ಇದ್ರು.
ಹ್ಞೂ
ನಾನು ಎಲ್ಲ ಕಡೆ ಹಾಸ್ಪಿಟ್ಲಿಗೆ ಹೋಗಿ ಎಲ್ಲ ಟ್ರೀಟ್ಮೆಂಟು ಮಾಡಿ, ಎಲ್ಲ ಸ್ಕ್ಯಾನಿಂಗು, ಎಲ್ಲ ಬ್ಲಡ್ ಟೆಸ್ಟ್, ಎಲ್ಲ ಟೆಸ್ಟ್ ಎಲ್ಲ ಮಾಡಿಸಿದ್ರು ಬರೀ ಮಾತ್ರೆ ತಾತ್ಕಾಲಿಕ ಅಷ್ಟೇ ನೋವು ರಿಲೀಫ್ ಆಗೋದಷ್ಟೇ, ತಾ ತಕ್ಷಣಕ್ಕಷ್ಟೇ.
ಹ್ಞೂ ಹ್ಞೂ ತಕ್ಷಣಕ್ಕೆ.
ಅದು ಬಿಟ್ಟರೆ ಮತ್ತೆ ಯಥಾಸ್ಥಿತಿ ಅದೇ ನೋವುಗಳು, ಅದೇ ಬಾಧೆ, ಅದೇ ಸಂಕಟಗಳು, ರಾತ್ರಿ ಹೊತ್ತು ನರಳೋದು, ಹೊರಳೋದು, ನಿದ್ದೆ ಬರದೆ ಇವೆಲ್ಲ ತುಂಬ ಅನುಭವಿಸ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು nagarajappa ಹತ್ರ ನಾನು ಬಂದ ಮೇಲೆ ನಾನು ಅವ್ರನ್ನೂ ಕೂಡ ಹತ್ರ ಕರ್ಕೊಂಬಂದು nagarajappa ಹತ್ರ ಅವ್ರ ಕೈಗುಣದಲ್ಲಿ ಅವ್ರನ್ನ ಎಲ್ಲ ನೋವುಗಳು ತೆಗ್ಸಿದ್ದೀನಿ.
ಅವ್ರಿಗೂ ನೋವು ಕ್ಲಿಯರ್ ಆಯಿತು.
ಹಾಂ, ಎಲ್ಲ ಕ್ಲಿಯರ್ ಆಗಿದೆ. ಈಗ ಅವ್ರು ಬಂದಾಗಿದ್ದಂಥ ನೋವುಗಳು ಈಗಿಲ್ಲ, ಈಗ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾರೆ, ಎಲ್ಲ ತೊಂದರೆಗಳು ನಿವಾರಣೆ ಆಗಿದೆ, ಚೆನ್ನಾಗಿದ್ದಾರೆ.
ಓಕೆ, ನಿಮ್ಗೆ ಅನುಭವ ಹೆಂಗಾಗಿತ್ತು? ನಿಮ್ಮ ಒಂದು ಸಮಸ್ಯೆ ಹೇಳಿದ್ರಲ್ಲ.
ನನಗೆ ಅನುಭವ ಅಂದರೆ ನನಗೊಂದು ಹತ್ತು ವರ್ಷದಿಂದ ತುಂಬ ನಡ ನೋವಿತ್ತು. ಎರಡು ಸಾವಿರದ ಹನ್ನೆರಡರಲ್ಲಿ ನಡ ನೋವು ಬಂತು ನನಗೆ. ಹೆಚ್ಚು ಕಡಿಮೆ ನಾನು ಇಲ್ಲಿ ಬಂದು ಎರಡು ವರ್ಷ ಆಯ್ತು. ಈಗ ನಿಮ್ಮ ಪ್ರೋಗ್ರಾಮ್ ನೋಡಿ ನಾನು ಇಲ್ಲಿ ಫಸ್ಟು ಇವ್ರ ಹತ್ರ ಬಂದಿದ್ದು, ವಿಸಿಟ್ ಮಾಡಿದ್ದು.
ಹ್ಞೂ ಹ್ಞೂ
ಇಲ್ಲಿ ಬಂದಮೇಲೆ ನನಗೆ ಹತ್ತು ವರ್ಷದಿಂದ ನಡ ಇದ್ದಿದ್ದು, ನನಗೆ ಬಗ್ಗಕ್ಕಾಗ್ತಿರಲಿಲ್ಲ, ಏನು ಕೆಲಸ ಮಾಡೋಕ್ಕಾಗೋದಿಲ್ಲ, ಡ್ಯೂಟಿ ಮಾಡೋಕ್ಕೂ ಆಗ್ತಿರಲಿಲ್ಲ, ತುಂಬ ಭಾಳ ಕಷ್ಟದ ಇದು ಮಾಡ್ತಿದ್ದೆ.
ಹ್ಞೂ ಹ್ಞೂ
ಇವ್ರ ಹತ್ರ ಬಂದ ಮೇಲೇ ಅದನ್ನು ಇವರು ಕೈಗುಣದಿಂದ ಅದನ್ನು ನನ್ನ ಶರೀರದಲ್ಲಿ ಏನು ಕೆಡ್ಕೋ ಏನಂತ ಗೊತ್ತಿಲ್ಲ ಆ ಗ್ರಹಣ, ಅದನ್ನು ಇವ್ರ ಕೈಗುಣದಿಂದ ತೆಗೆದ್ಮೇಲೆ ನಾನು ಕಂಪ್ಲೀಟ್ ನಾರ್ಮಲ್ ಆದೆ.
ಹ್ಞೂ ಹ್ಞೂ
ಈಗ ಯಾವುದೇ ಶರೀರದಲ್ಲಿ ನನ್ನ ನೋವು ಬಾಧೆಗಳಲ್ಲಿ ನಡ ನೋವು ನನಗೆ ಕಂಡಿ ಕಣ್ಣಿಗೆ ಅದು ಮಾಯ ಆಯ್ತು ಇಲ್ಲಿ ಬಂದಮೇಲೆ.
ಹ್ಞೂ ಸೂಪರ್.
ಹ್ಞೂ
ನೀವು ಹೇಳಿ ನೀವೇನು ಏನಿತ್ತು ಇವರಲ್ಲಿ, ಏನು ಸಮಸ್ಯೆ ಇತ್ತು ಇವ್ರದ್ದು?
ಆವಾಗಿಂದ ನಾನು ಇವ್ರನ್ನ
mohini ಅಂತ ತೆಗೆದಿದ್ದೆ, ಎಲ್ಲ ಕ್ಲಿಯರ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಇವರು ಬಂದು ಎಷ್ಟು ವರ್ಷ ಆಯಿತೋ ಗೊತ್ತಿಲ್ಲ, ಎರಡು ವರ್ಷ ಆಯ್ತಾ ಗೊತ್ತಿಲ್ಲ ನನಗೆ.
ಎರಡು ವರ್ಷ ಆಯಿತು. ಹ್ಞೂ ಅದಾದ ನನ್ನ ಅದಾದಮೇಲೆ ನಮ್ಮ ಸ್ನೇಹಿತರು ಕೂಡ ಮೂರ್ನಾಲ್ಕು ಜನ ಕರ್ಕೊಬಂದಿದ್ದೀನಿ ಇಲ್ಲಿಗೆ.
ಜ್ಞಾಪಕ ಇರಲ್ಲ, ಎಷ್ಟೋ ಜನ ಬರ್ತಾರೆ, ಎಷ್ಟೋ ಜನ.
ಬೇರೆಯವ್ರನ್ನ
ಹ್ಞೂ ನಮ್ಮ ಸ್ನೇಹಿತರು ಕೂಡ ಅವ್ರಿಗೂ ಸಮಸ್ಯೆ ಆಗಿ ಅವ್ರನ್ನೂ ಕರ್ಕೊಬಂದು ಇಲ್ಲಿ ಇವ್ರ ಹತ್ರ ರಿಲೀಫ್ ಮಾಡಿಸ್ಕೊಂಡು ರೆಡಿ ಮಾಡಿಸ್ಕೊಂಡು ಹೋಗಿದ್ದೀನಿ.
ಒಂದೇ ಸರಿಗೆ ಕ್ಲಿಯರ್ ಆಯಿತಾ?
ಹ್ಞೂ ಒಂದೇ ಸರಿ ಕ್ಲಿಯರ್. ಮತ್ತೆ ಇನ್ನೊಂದು ಸರಿ ಸರಿ ಆಪ್ಷನೇ ಇಲ್ಲ.
ಹಾಂ.
ಒಂದು ಸರಿ ಬಂದಮೇಲೆ ಮತ್ತೆ ಅವರು ಅದು ರಿಪೀಟ್ ಇಲ್ಲ.
ಸೊ ಆವಾಗ ಒಂದು ಸರಿ ತೆಗೆದ್ಮೇಲೆ ಆಮೇಲೆ ಬಂದೇ ಇಲ್ಲ ನಿಮ್ಗೇನು ತೊಂದರೆ?
ಹ್ಞೂ ಹ್ಞೂ ಏನು ಬಂದಿಲ್ಲ. ಈಗ ನಮ್ಮ ಅಜ್ಜಿನ ಇವರೇ ಕರ್ಕೊಬಂದಿರೋದು.
ಹಾಂ.
ನಮ್ಮ ಫ್ರೆಂಡ್ ಈಗ ಒಂದು ಎರಡು ತಿಂಗಳಲ್ಲಿ ಅವರೊಬ್ಬರು ರಾಘವೇಂದ್ರ ಅಂತೇಳಿ ಅವ್ರು ಕರ್ಕೊಂಬಂದಿದ್ದೆ.
ಹ್ಞೂ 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 ಹ್ಞೂ
ಅವರು ಸ್ವಲ್ಪ ಪ್ರಾಬ್ಲಮ್ ಆಗಿ ಅವರು ಹಂಗೆ ಇದ್ಕಿದಂಗೆ ಒಬ್ಬರೇ ಅಳೋದು, ಒಬ್ಬೊಬ್ಬರೇ ಒಂಥರ ಭಯ ಪಡಿಸ್ದಂಗೆ ಆಗೋದು, ಏನೋ ಗಾಬರಿ ಆದಂಗೆ ಆಗೋದು, ಮನೇಲಿ ಯಾರು ಮಾಡ್ಕೊಡ್ಬೇಕು ಅನ್ನೋ ಒಂಥರ ಭಾಳ ಹಿಂಸೆ ಆಗ್ತಿತ್ತು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಕೂಡ ಈಗ ಒಂದು ಎರಡು ತಿಂಗಳ ಕರ್ಕೊಬಂದಿದ್ದೆ. ಇವರು ಕೈಗುಣದಲ್ಲೇ ಎಲ್ಲ ಹಾಂ ಸರಿ ಹೋದರು.
ಸರಿ ಹೋದ್ರ ಅವರು? ಈಗ ಅವರು ಆರಾಮವ್ರೆ.
ಹ್ಞೂ ಸೂಪರಾಗಿದ್ದಾರೆ.
ಸೂಪರ್, ಒಳ್ಳೇದಾಯ್ತು. ಮತ್ತು ಏನು ಹೇಳಕ್ಕೆ ಬಯಸ್ತೀರಾ ನಾಗರಾಜಣ್ಣವ್ರ ಬಗ್ಗೆ?
nagarajappa ರ ಏನೋ ದೈವ ದೃಷ್ಟಿಲಿ ಅವ್ರ ಕೈಗುಣ ತುಂಬ ಚೆನ್ನಾಗಿದೆ.
ಹ್ಞೂ
ಅವ್ರು ಬಂದ್ರೆ ಅವ್ರು ಏನು ಅವ್ರು ಯಾವ ಕೈಲಿ ಅವ್ರು ಏನು ಮುಟ್ಟಿದ್ರು ಅದೇನು ಕಂಡಿ ಕಾಣೇನೋ ಮಾಯ ಆಗುತ್ತೆ. ಯಾವುದೇ ನೋವುಗಳೇ ಆಗಲಿ, ಅದು ಆರೋಗ್ಯ ಸಮಸ್ಯೆನೇ ಆಗಲಿ, ಇಲ್ಲ ಗ್ರಹಗಳದ್ದೇ ಆಗಲಿ, ಏನೋ ಕೈಗುಣದಿಂದ ಎಲ್ಲ ರಿಲೀಫ್ ಆಗ್ತಾರೆ. ಇದಂತೂ ನಾನು ಸತ್ಯ.
ಸೊ ನೀವು ಎಷ್ಟು ಜನನ ಕರ್ಕೊಂಬಂದಿದ್ದೀರ, ಎಲ್ಲರಿಗೂ ಒಳ್ಳೇದೇ ಆಗೈತೆ.
ಹಾಂ, ಎಲ್ಲ ಒಳ್ಳೇದಾಗಿದೆ. ಮತ್ತೆ ನನ್ನ ಆಪ್ಷನ್ ಮತ್ತೆ ನೆಕ್ಸ್ಟ್ ಕರ್ಕೊಬರಲಿಲ್ಲ ಅವ್ರನ್ನ.
ಒಂದು ಸರಿ ತೆಗೆದ್ಮೇಲೆ ನೆಕ್ಸ್ಟ್ ಅದು ಕ್ಲಿಯರು, ಒಳ್ಳೇದಾಗಿದೆ.
ಒಂದ್ಮೇಲೆ ಮುಗೀತು ಮುಗೀತು ಅವ್ರು ರೆಕವರ್ ಆಗಿದ್ದಾರೆ, ಏನಾದ್ರು ಜೊತೆ ಇಲ್ಲ. ನಮ್ಮ ತಾಯಿನೂ ಕೂಡ, ನಮ್ಮ ತಾಯಿ ಕರ್ಕೊಬಂದಾಗ ಬಾಯಿ ಬಡ್ಕತ್ತಿರೋ ಲಬ ಲಬ ಅಂತ.
ಹ್ಞೂ ಯಾಕೆ
ಅವ್ರಿಗೆ ಇಲ್ಲಿಂದ ಸೊಂಟದಿಂದ ಕೆಳಗಡೆ ಗಂಟ ಫುಲ್ಲು ನೋವುಗಳು.
ನೋವಾ? ಹ್ಞೂ ಹ್ಞೂ
ಅಲ್ಲಿ ಕರ್ಕೊಬಂದ್ಮೇಲೆ ಇಲ್ಲಿಂದ ತೆಗೆದು ನಾರ್ಮಲಾಗಿ ಅವರು ಇಲ್ಲಿಂದ ವಾಪಸ್ ಹೋದರು.
ಹಾಂ ಹಾಂ ಆವತ್ತು ತೆಗೆದ್ಮೇಲೆ ನೋವು ತಿರುಗಿ ಬಂದಿಲ್ಲ.
ಹ್ಞೂ ಈಗ ಹ್ಞೂ ಈಗ ನಮ್ಮ ಅಜ್ಜಿನೂ ಅಷ್ಟೇ, ಇವ್ರು ನಡೆಯೋಕ್ಕಾಗ್ದೇ ಕಾರಲ್ಲಿ ಕರ್ಕೊಂಡಿರೋದು ಇಬ್ಬರು.
ಹ್ಞೂ ಹಾಂ
ಈಗ ನೋಡಿ, ಈಗ ಎಲ್ಲ ತೆಗೆದ್ಮೇಲೆ ಇಲ್ಲಿ ಆರಾಮ್ ತಿರ್ಗಾಡ್ಕೊಂಡು ಈ ದೇವಸ್ಥಾನದ ಒಳಗಡೆನೆ ನಾರ್ಮಲಾಗಿ ಕೂತವ್ರೆ, ನಾರ್ಮಲಾಗಿ ಚೆನ್ನಾಗಿದ್ದಾರೆ.
ಸೂಪರ್.
ಅದೊಂದು ನನಗೆ ಖುಷಿ ಆಗುತ್ತೆ. ಒಟ್ಟಲ್ಲಿ ನಮಗೆ ಸಿಕ್ಕಿರೋದು ಅಂದರೆ ಇವರು ಒಂಥರ ಏನೋ ನಮ್ಮ ಪಾಲಿನ ದೇವ್ರು ಅನ್ಕೋಬೇಕಷ್ಟೆ.
ಓಕೆ, ಒಳ್ಳೇದಾಗಲಿ.
ಹ್ಞೂ.
ನಮಸ್ಕಾರ.